ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ಹೊಸದಾಗಿ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲ್ನ ನೋಡ್ಲತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಆದಷ್ಟು ಟೈಲರಿಂಗ್ ಇಲ್ಲಿ ಇಂಟ್ರೆಸ್ಟ್ ಇದ್ದರೆ ಫ್ರೆಂಡ್ಶಿಪ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತು ಲೆಹಂಗಾನ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂಥೇಳಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಮೆಥಡ್ ಒಳಗೆ ನೀವು ಮನೆಯಲ್ಲಿ ಎದ್ಕೊಂಡು ಮನೆಯಲ್ಲಿ ಚಿಕ್ಕ ಮಕ್ಕಳಿಗೆ ನೀವು ಮಕ್ಕಳಿಗೆ ಈ ರೀತಿಯಾಗಿ ಓಲ್ಡ್ ಸ್ಯಾರಿ ಇತ್ತು ಅಥವಾ ನೀವು ಸ್ಟಿಚ್ ಮಾಡ್ತೀನಿ ಅಂತಂದ್ರೆ ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಮೊದಲಿಗೆ ನೀವು ಲೆಹಂಗಾನ ನೀವು ಲೆಂತ್ನ ಚೆಕ್ ಮಾಡ್ಕೋಬೇಕಾಗ್ತೈತಿ, ಎಷ್ಟು ಲೆಂತ್ ಇದೆ ಅಂತ ಹೇಳಿ ಚೆಕ್ ಮಾಡಿಕೊಂಡು ನಂತರ ನೀವು ಕಟಿಂಗ್ ಮಾಡಬೇಕಾಗ್ತೈತಿ. ಇವಾಗ ನಾನು ಅಳತೆನ ತೊಗೊಂಡಿದ್ದೀನಿ. ಕರೆಕ್ಟಾಗಿ 35 ಲೆಹಂಗಾದ ಲೆಂತ್ ಬಂತು. ಅದರೊಳಗೆ ನಾನು ಬೆಲ್ಟ್ನ ಅಟ್ಯಾಚ್, ಸೊಂಟದ ಬೆಲ್ಟ್ನ ಅಟ್ಯಾಚ್ ಮಾಡೋದಕ್ಕೋಸ್ಕರ 3 ಇಂಚನ್ನ ಮೈನಸ್ ಮಾಡ್ತಾಯಿದ್ದೀನಿ. ನಿಮಗೆ ಬೆಲ್ಟ್ ಎಷ್ಟು ವಿಡ್ತ್ ಬೇಕಲ್ಲ ಅಷ್ಟು ಬೇಸ್ ಮೇಲೆ ನೀವು ತೊಗೋಬೋದು. ನಾನಿಲ್ಲಿ 3 ಇಂಚು ಸೊಂಟದ ಬೆಲ್ಟ್ಗೋಸ್ಕರ ಮೈನಸ್ ಮಾಡಿದ್ವಿ ಅಂತಂದರೆ ಕರೆಕ್ಟಾಗಿ 32 ಇಂಚ್ ಬಂತು. ಅದರೊಳಗೆ ನಾವು ಅಟ್ಯಾಚ್ ಮಾಡೋದಕ್ಕೋಸ್ಕರ stitching ಮಾರ್ಜಿನ್ ಅಂಥೇಳಿ 1 ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ನಾವು ಕರೆಕ್ಟಾಗಿ 33 ಇಂಚ್ ನಾವು ತೊಗೋಬೇಕಾಗ್ತೈತಿ. ನಂತರ ನಾವು ಕ್ರಾಸ್ ಬೆಲ್ಟ್ ಏನೈತೆ, ಮೇಲ್ಗಡೆ ಸೊಂಟದ ಬೆಲ್ಟ್ ಏನೈತಲ್ಲ ಅದನ್ನು ನೀವು ಕರೆಕ್ಟಾಗಿ 3 ಇಂಚ್ ಬರೋ ರೀತಿಯಾಗಿ ರೆಡಿ ಮಾಡ್ಕೋಬೇಕಾಗ್ತೈತಿ. ಇವಾಗ ಅಳತೆನ ತೊಗೊಂಡಿದ್ದೀನಿ. 33 ಲೆಂತ್ನ ತೊಗೊಂಡು ಎಷ್ಟು ಮಿಕ್ಕಿರ್ತೈತಲ್ಲ ಅಷ್ಟನ್ನು ನಾನು ಇವಾಗ 12.5 ಇಂಚ್ ಏನೈತಲ್ಲ ಮಿಕ್ಕೈತಿ, ಅದನ್ನು ನಾನು ಮಾರ್ಕ್ ಮಾಡಿಬಿಟ್ಟು ತೆಗಿತಾ ಇದ್ದೀನಿ, ಕಟಿಂಗ್ ಮಾಡಿ ತೆಗಿತೀನಿ. ಈ ರೀತಿಯಾಗಿ ನೀವು ನಾನಿವಾಗ ಓಲ್ಡ್ ಸ್ಯಾರಿ ಐತಲ್ಲ ಅದನ್ನ ಕರೆಕ್ಟಾಗಿ ಇವಾಗ ಐರನ್ ಮಾಡಿ ಕಸ್ಟಮರ್ಸ್ಗೆ ಇವಾಗ ಆಲ್ರೆಡಿ ಒಂದು ಲೆಹಂಗಾ ಮತ್ತು ಬ್ಲೌಸ್ನ ನಾನು ಸ್ಟಿಚ್ ಮಾಡಿಕೊಟ್ಟಿದ್ನಿ. ಸೊ ನಂತರ ಮತ್ತು ಇವಾಗ ಇನ್ನೊಂದು ಸ್ಯಾರಿನ ಕೊಟ್ಟಾರ ಸ್ಟಿಚ್ ಮಾಡಿರಿ ಅಂಥೇಳಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ಹೆಲ್ಪ್ ಆಗುತ್ತೆ ಅಂಥೇಳಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಲೆಂತ್ನ ಚೆಕ್ ಮಾಡಿಬಿಟ್ಟು ಸೊಂಟದ ಬೆಲ್ಟ್ ನಾನು ಎಷ್ಟು ರೆಡಿ ತೊಗೋಬೇಕಲ್ಲ 3 ಇಂಚಲ್ವ, ಅದು ಮೈನಸ್ ಮಾಡಿಬಿಟ್ಟು ನಾನು ಇವಾಗ ಮಾರ್ಕ್ ಯಾವ ರೀತಿಯಾಗಿ ಮಾಡೋದಂತೇಳಿ ತೋರಿಸ್ತಾ ಇದ್ದೀನಿ. ಇವಾಗ ಮಾರ್ಕ್ ಮಾಡೋದು ಕಂಪ್ಲೀಟ್ ಆದ ನಂತರ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಮಾರ್ಕ್ ಮಾಡೋದ್ರಿಂದ ಒಂದು ಸೈಡ್ ಹೆಚ್ಚು ಕಡಿಮೆ ಅನ್ನೋದು ಬರೋಂಗಿಲ್ಲ, ಕರೆಕ್ಟಾಗಿನ ಬಟ್ಟೆ ಲೆಂತ್ ಅನ್ನೋದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸೊ ಇವಾಗ ಕಟಿಂಗ್ ಮಾಡೋದಾದ ನಂತರ ನಾನಿವಾಗ ನೀರಿಗೆನ ಇಡ್ಲಾಕತ್ತೇನಿ. ನಿಮ್ಗೆ ಎಷ್ಟು ಬಿಡ್ತು ಬೇಕಲ್ಲ ಅಷ್ಟು ಇಟ್ಕೋಬೋದು. ನಾನು ಇಲ್ಲಿ ಕರೆಕ್ಟಾಗಿ ಒಂದು 2-2 ಇಂಚ್ಗೆ ನಾನು ಇಡ್ತಾಯಿದ್ದೀನಿ. ಹಾಗೆ ಏನೈತಲ್ಲ ಅವರು ಚೆನ್ನಾಗಿ ಏನೈತಲ್ಲ ಒಂದು ಸ್ಯಾರಿ ಒಳಗೆ ಒಂದೇ ಸೆಟ್ ಆದ್ರೂ ಚೆನ್ನಾಗಿ ಹೊಲೀರಿ ಅಂತ ಹೇಳಿದ್ರು. ಸೊ ಹೀಗಾಗಿ ನಾನು ಸ್ವಲ್ಪ ಜಾಸ್ತಿನೇ ದಟ್ಟನಾಗಿ ನಾನು ನೀರಿಗೆನ ಇಡ್ಲಾಕತ್ತೇನಿ. ಮೇಲ್ಗಡೆ ಒಂದು 2 ಇಂಚ್ ಆದ್ರೆ ನಾನು ಕೆಳಗಡೆ ಫೋಲ್ಡಿಂಗ್ ಮಾಡುವಾಗ ಒಂದು 3, 3.5 ಇಂಚ್ ಆಗುವಷ್ಟು ನಾನು ತೊಗೊಂಡು ಸ್ಟಿಚ್ ಮಾಡ್ಲತ್ತೀನಿ. ಫೈನಲ್ ಲುಕ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ, ಅಷ್ಟು ಚೆನ್ನಾಗಿ ನೀಟಾಗಿ ಬಂದಿತ್ತು. ಇವಾಗ ನೋಡಿರಿ, ನಾನು ಪ್ರತಿಯೊಂದು ವಿಡಿಯೋ ಒಳಗೆ ಹೇಳ್ತೀನಲ್ಲ, ನೀವು ಇವಾಗ ಟೈಲರಿಂಗ್ ಮಾಡ್ತೀನಿ ಅಂತಂದರೆ ಎಲ್ಲ ರೀತಿಯೂ stitching ಬರಬೇಕಾಗ್ತೈತಿ. ಯಾಕಂತಂದ್ರೆ ಒಂದೇ ನಾವು ಕಲ್ತ್ಕೊಂಡು ಬ್ಲೌಸ್ ಅಷ್ಟೇ ಕಲ್ತ್ಕೊಂಡು stitching ಜರ್ನಿನ ಸ್ಟಾರ್ಟ್ ಮಾಡ್ತೀವಿ ಅಂತಂದರೆ, ಎಲ್ಲ ರೀತಿ ಕಲ್ತ್ಕೊಂಡ್ವಿ ಅಂತಂದ್ರೆ ನಮ್ಗೆ ಜಾಸ್ತಿ ಅವಶ್ಯಕತೆ ಉಳಿತಾಯ ಆಕತಿ ಮತ್ತು ನಮ್ಗೆ ಕಸ್ಟಮರ್ಸು ಜಾಸ್ತಿ ಆಗ್ತಾರೆ. ಇವಾಗ ನೋಡ್ತಾ ಇದ್ದೀರಲ್ಲ, ಸೊಂಟದ ಸುತ್ತಳತೆ ಎಷ್ಟಿದೆ ಅಂಥೇಳಿ ನಾವು ಚೆಕ್ ಮಾಡ್ಕೋಬೇಕಾಗ್ತೈತಿ. ಅದು ಎಷ್ಟಿರುತ್ತಲ್ಲ ನೋಡಿಕೊಂಡು ನಾವು stitching ಮಾರ್ಜಿನ್ಗೋಸ್ಕರ ಅಂಥೇಳಿ ಒಂದು ಇಂಚು ಅಥವಾ 1.5 ಇಂಚು ಜಾಸ್ತಿ ತೊಗೊಂಡ್ರೆ ಇಷ್ಟ ಸಾಕಾಗತ್ತೆ. ಇವಾಗ 1 ಇಂಚ್ ನಾನು ತೊಗೊಂಡು ನೋಡ್ತಾ ಇದ್ದೀನಿ, ಮಿಕ್ಕಿರ್ತಕ್ಕಂಥ ಕರೆಕ್ಟಾಗಿ ಕೂತ್ಕೊಳ್ತಿಲ್ಲ ನಮಗೆ. ಕರೆಕ್ಟಾಗಿ ಇದು ಸೊಂಟದ ಸುತ್ತಳತೆ 28 ಇತ್ತು. ನಾನು ಡಬಲ್ ಫೋಲ್ಡ್ ಮಾಡಿದ್ದೀನಲ್ಲ, 28ರ ಅರ್ಧ ಅಂತಂದ್ರೆ 14 ಇಂಚ್ ಆಯಿತು. ಇವಾಗ ನೋಡ್ತಾ ಇದ್ದೀನಿ ಕರೆಕ್ಟಾಗಿ ಬಂದಿದೆಯೋ ಇಲ್ಲ ಅಂಥೇಳಿ. 14 ಇಂಚ್ ಬಂದಾದ ನಂತರ ಇವಾಗ ಒಂದು ಸ್ವಲ್ಪ ಜಾಸ್ತಿನ ಉಳಿಲಾತತಿ, ನೀವು ನೋಡ್ತಾ ಇರ್ಬೋದು. ಇಷ್ಟು ಅಂತಂದ್ರೆ ಸರಿ ಅನ್ಸಂಗಿಲ್ಲ ಅಂಥೇಳಿ ನಮಗೆ stitching ಮಾರ್ಜಿನ್ನ ಬೇಕು ಅಂತಂದ್ರೆ 1 ಇಂಚಷ್ಟೇ ನಮಗೆ ಎಕ್ಸ್ಟ್ರಾ. ಇನ್ನೂ ಒಂದು ಸ್ವಲ್ಪ ನೀರಿಗೆ ಏನೈತಲ್ಲ ಒಂದು ಸೈಡನ್ನು ಬಿಚ್ಚಿಬಿಟ್ಟು ಇನ್ನೊಂದು ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಮಾಡಿಕೊಂಡು ನಂತರ ನಾವು ಇವಾಗ ಸೊಂಟದ ಬೆಲ್ಟ್ನ ಅಟ್ಯಾಚ್ ಮಾಡಬೇಕಾಕೈತಿ. ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆನೇ ಈ ರೀತಿಯಾಗಿ ಸರಿ ಮಾಡಿಕೊಂಡು ಇವಾಗ ಕರೆಕ್ಟಾಗಿನ ಐತಿ. ಮೊದಲಿಗೆ ಏನಾಯ್ತಲ್ಲ, ನಾನು ನೀರಿಗೆನ ಸರಿಯಾಗಿ ಇಟ್ಕೊಂಡು ಇವಾಗಲೇ ಐರನ್ ಮಾಡ್ಲಾಕ್ತೀನಿ. ನಂತರ stitching ಆದ ನಂತರ ಮಾಡೋದಕ್ಕಿಂತನೂ ಇವಾಗಲೇ ಮಾಡಿಬಿಟ್ವಿ ಅಂತಂದರೆ ನೀರಿಗೆ ಏನೈತಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾವ. ಹೀಗಾಗಿ ಮೇಲ್ಗಡೆ ನಾವು ಹತ್ತತ್ರನ ನೀರಿಗೆ ಇಟ್ಟಿದ್ದೀವಿ, ಕೆಳಗಡೆ ಏನೈತಲ್ಲ ಒಂದು ಸ್ವಲ್ಪ ನಾವು ವಿಡ್ತ್ನ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡು ಐರನ್ ಮಾಡಬೇಕಾಗ್ತೈತಿ. ಇವಾಗ ನೋಡ್ತಾ ಇರ್ಬೋದು ನಾನು ನೀರಿಗೆನ ಯಾವ ರೀತಿಯಾಗಿ ಇಟ್ಬಿಟ್ಟು ನಾನು ಐರನ್ ಮಾಡ್ತಾಯಿದ್ದೀನಿ ಅಂಥೇಳಿ. ಈ ರೀತಿಯಾಗಿ ಮಾಡಾದ ನಂತರ ಇನ್ನು ನಾನು ಸೊಂಟದ ಬೆಲ್ಟ್ನ ರೆಡಿ ಮಾಡ್ಕೊಳತ್ತೀನಿ. ಇನ್ನು 2 ಲೇಯರ್ ಆಗಿ ತೊಗೊಂಡಿದ್ದೀನಿ. ನಿಮ್ಗೆ ಇನ್ನೂ ಒಂದು ಸ್ವಲ್ಪ ದಿಪ್ಪ ಬೇಕು ಅಂತಂದ್ರೆ, ದಪ್ಪ ಬೇಕು ಅಂತಂದ್ರೆ ಇನ್ನೂ 2 ಲೇಯರ್ನ ಆ್ಯಡ್ ಮಾಡ್ಕೊಳ್ಳಿ. ನಾನು ಇಷ್ಟನ್ನೇ ತೊಗೊಳ್ತಾ ಇದ್ದೀನಿ. ಇಷ್ಟು ತೊಗೊಂಡು ಲೆಂತ್, ಸೊಂಟದ ಲೆಂತ್ನ ನಾನು ಚೆಕ್ ಮಾಡ್ಕೊಂಡಿದ್ವಲ್ಲ, 14 ಇಂಚಿತ್ತು. 14 ಇಂಚು ನಾನು 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ನಿ. ಆ ಸೈಡು ಈ ಸೈಡ್ ಏನೈತಲ್ಲ ಈ ರೀತಿಯಾಗಿ ಒಂದು ಅರ್ಧ ಅರ್ಧ ಇಂಚ್ ಆಗುವಷ್ಟು stitching ಮಾಡಿ ಮತ್ತು ಫೋಲ್ಡಿಂಗ್ ಮಾಡ್ಲತ್ತೀನಿ. ಅರ್ಧ ಇಂಚ್ ಆಗುವಷ್ಟು ಎರಡು ಸೈಡ ಫೋಲ್ಡಿಂಗ್ ಮಾಡಿ ಅದನ್ನ ಸೊಂಟದ ಬೆಲ್ಟ್ನ ರೆಡಿ ಮಾಡ್ಕೊಂಡು ಅದು ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಏನೈತಲ್ಲ ಇವಾಗ ನೀರಿಗೆ ಇಟ್ಟದು ಎರಡು ಅಂಚು ಏನಿರ್ತಾವಲ್ಲ ಅಲ್ಲಿ ನಾನು ಒಂದು ಅರ್ಧ ಇಂಚ್ ಆಗುವಷ್ಟು ಈ ರೀತಿಯಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕಾಗ್ತೈತಿ. ಈ ಒಂದು ಲೆಹೆಂಗಾಕ್ಕೆ ನಾನು ಡೋರಿನ ಹಾಕ್ಲತ್ತೀನಿ. ನೀವು ಹುಕ್ಸ್ ಅಟ್ಯಾಚ್ ಮಾಡಿದ್ರು ನಡಿತೈತಿ, ಇಲ್ಲ ಡೋರಿ ಅಟ್ಯಾಚ್ ಮಾಡಿದ್ರು ನಡಿತೈತಿ.
ಇವಾಗ ನಾನು ಎರಡು ಸೈಡ್ ಏನೈತಲ್ಲ ಒಂದು ಅರ್ಧ ಇಂಚ್ ಆಗುವಷ್ಟು ಈ ರೀತಿಯಾಗಿ ಫೋಲ್ಡ್ ಮಾಡಾದ ನಂತರ ನಾನು ಸೊಂಟದ ಬೆಲ್ಟ್ನ ಇವಾಗ ಅಟ್ಯಾಚ್ ಮಾಡ್ತೀನಿ. ನೀವು stitching ಮಾರ್ಜಿನ್ನ ಎಷ್ಟು ಎಕ್ಸ್ಟ್ರಾ ತೊಗೊಂಡಿರ್ತಾರಲ್ವ, ಅರ್ಧ ಇಂಚ್ ತೊಗೊಂಡಿದ್ರೆ ಅರ್ಧ ಇಂಚನ್ನ ಸ್ಟಿಚ್ ಮಾಡ್ಕೊಂಡು ಹೋಗ್ಬೇಕು ನೀವು ಇಲ್ಲಿ ಅಟ್ಯಾಚ್ ಮಾಡಿ. ಇಲ್ಲ ನಾವು 1 ಇಂಚ್ ತೊಗೊಂಡಿದ್ವಿ ಅಂತಂದ್ರೆ 1 ಇಂಚನ್ನ ಇಲ್ಲಿ ಅಟ್ಯಾಚ್ ಮಾಡ್ತಾ ಹೋಗ್ಬೇಕಾಕೈತಿ. ಇವಾಗ ಸೊಂಟದ ಬೆಲ್ಟ್ನ ರೆಡಿ ಮಾಡಿಕೊಂಡು ಇವಾಗ ಒಂದು ಅರ್ಧ ಇಂಚ್ ಆಗುವಷ್ಟು ನಾನು ಸ್ಟಿಚ್ನ ಮಾಡ್ತಾ ಹೊಂಟೇನಿ. ಇನ್ನು ಮೇಲ್ಗಡೆ ಮತ್ತೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡುವಾಗ ಒಂದು ಅರ್ಧ ಇಂಚು ಅಂತಂದರೆ ನಾನು ಟೋಟಲಾಗಿ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ನಿ. ತುಂಬ ಈಸಿ ಮೆಥಡ್ ನೋಡಿರಿ. ಒಂದೆರಡು ಸರ್ತಿ ಸ್ಟಿಚ್ ಮಾಡಿಬಿಟ್ರೆ ನೀವು ಆರಾಮಾಗಿ ಯಾವುದೇ ಒಂದು ಲೆಂತ್ ಪ್ರಕಾರ ನೀವು ಲೆಹೆಂಗಾನ ನೀವು ಸ್ಟಿಚ್ ಮಾಡ್ಬೋದು, ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಯಾಕಂತಂದರೆ ಇವಾಗ stitching ಒಳಗೆ ಯಾವುದೇ ಒಂದು ಕಲ್ತ್ಕೊಂಡ್ವಿ ಅಂತಂದರೆ ಸ್ಕೂಲ್ ಯೂನಿಫಾರ್ಮ್ ಅಂತ ಬರ್ತಾವೆ ಸ್ಟಿಚ್ ಮಾಡ್ಲಾಕ, ಲೆಹೆಂಗಾ ಬ್ಲೌಸ್ ಅಂತ ಹೇಳಿ ಬರ್ತಾವೆ, ಮತ್ತು ಯಾವುದೇ ಒಂದು ಸಣ್ಣ ಮಕ್ಕಳ ಫ್ರಾಕ್ ಅಂತ ಹೇಳಿ ಬರ್ತಾವೆ. ಹೀಗಾಗಿ ಹಲವಾರು ರೀತಿ ಬಂದ್ರೆ ನಾವು ಎಲ್ಲ ರೀತಿಯೂ ಸ್ಟಿಚ್ ಮಾಡಿಕೊಡ್ಲಾಕ ರೆಡಿ ಇರಬೇಕು. ಅಂತಂದ್ರೆ ಎಲ್ಲ ಒಂದೇ ರೀತಿ ಯಾವುದೇ ಆದರೂ ಸ್ಟಿಚ್ ಮಾಡಿಕೊಡ್ತಾರಲ್ಲ ಅಂಥೇಳಿ ಕಸ್ಟಮರ್ಸ್ ಜಾಸ್ತಿ ಆಗೇ ಆಕಾರ. ಹೀಗಾಗಿ ಇವಾಗ ಲೆಹಂಗಾ ಲೆಂತ ಕರೆಕ್ಟಾಗಿ ಐತಿಲ್ಲೋ ಅಂಥೇಳಿ 35 ಇಂಚ್ ಇತ್ತಲ್ವ, ಅದು ಕರೆಕ್ಟಾಗಿ ಐತಿಲ್ಲೋ ಅಂಥೇಳಿ ನೋಡ್ತಾ ಇದ್ದೀನಿ. ಇವಾಗ ನಾನು ಅಷ್ಟು ಕರೆಕ್ಟಾಗಿಯೇ ಬಂದೈತಿ. ಯಾಕಂತಂದ್ರೆ ನಾನು ಏನೈತಲ್ಲ ಸೊಂಟದ ಬೆಲ್ಟ್ ಏನೈತಲ್ಲ ಒಂದು 3 ಇಂಚ್ ಆಗೋಷ್ಟು ಬರಬೇಕಂತ ನಾ ಹೇಳಿದ್ನಲ್ಲ, ಕರೆಕ್ಟಾಗಿ ಲೆಂತ್ ಬರ್ತಾಯಿದೆ. ಇವಾಗ ಒಂದು ಸೈಡ್ ಅಟ್ಯಾಚ್ ಮಾಡೋದಾಯಿತು. ನಾವು ಅಟ್ಯಾಚ್ ಮಾಡುವಾಗ ಏನೈತಲ್ಲ ನಾನು ಈ ಒಂದು ಬಟ್ಟೆ ಏನೈತಲ್ಲ ಉಲ್ಟಾ ಸೈಡಲ್ಲಿ ಇಟ್ಟು ನಾನು ಮೊದಲಿಗೆ ಸ್ಟಿಚ್ ಮಾಡಬೇಕು. ನಂತರ ಫೋಲ್ಡ್ ಮಾಡಿಬಿಟ್ಟು ಒಂದು ಬಟ್ಟೆ ಏನು ರೈಟ್ ಸೈಡಲ್ಲಿರುತ್ತಲ್ಲ ಅದನ್ನು ನಾವು ಸೀದಾ ಸೈಡಲ್ಲಿ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಬೇಕಂತಂದ್ರೆ ಕರೆಕ್ಟಾಗಿ ಲೈನ್ ಸ್ಟಿಚ್ ಕೂತ್ಕೋತಾವೆ. ಅದಕ್ಕೋಸ್ಕರ ಇವಾಗ ಫೋಲ್ಡ್ ಮಾಡಿ stitching ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬರ್ತಾಯಿದೆ ಅಂಥೇಳಿ. ನಾವು ಇವಾಗ ಆಲ್ರೆಡಿ ಎಷ್ಟೊಂದು ಜನಕ್ಕೆ ಸ್ಟಿಚ್ ಮಾಡಿ ಕೊಟ್ಟೇನಿ, ಅವ್ನು ನೋಡಿಬಿಟ್ಟು ಮತ್ತೆ ಸ್ಟಿಚ್ ಮಾಡಿಕೊಡ್ಲತ್ತಾರ. ಮತ್ತು ನಿಮ್ಗೆ ಲೆಹೆಂಗಾ ಬ್ಲೌಸ್ stitching ಬೇಕು ಅಂತಂದರೆ ನಾನು ಎಂಡಿಂಗ್ ಸ್ಕ್ರೀನಲ್ಲಿ ಹಾಕಿರ್ತೀನಿ ಯಾವ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ ಅಂಥೇಳಿ. ಹಾಗೆ ಇನ್ನೊಂದು ಸ್ಟಿಚ್ ಕೂಡ ಹಾಕ್ಲತ್ತೀನಿ. ಆ ನಂತರ ನಾನು ಫೈನಲಾಗಿ ಯಾವ ರೀತಿಯಾಗಿ ಬಂತು ಅಂಥೇಳಿ ತೋರಿಸ್ತೀನಿ. ಫೈನಲಾಗಿ ಮೇಲ್ಗಡೆ ಒಂದು ಸ್ಟಿಚ್ ಹಾಕ್ತೀನಿ. ನೀವು ಆಪ್ಷನಲ್ಲು ನೀವು ಹಾಕೋಬೋದು, ಇಲ್ಲ ಅಂತಂದ್ರೂ ನಡಿತೈತಿ. ನಾನು ಇವಾಗ ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ ಹಾಕಿ ಆದ ನಂತರ ಇನ್ನು ಕಡಿಮೆ ಸಮಯದೊಳಗೆ ನೋಡ್ರಿ, ತುಂಬಾ ಜಾಸ್ತಿ ಟೈಮ್ ಅಂತೂ ತೊಗೊಳಂಗಿಲ್ಲ. ಕಡಿಮೆ ಸಮಯದೊಳಗೆ ನಾವು ಫಿನಿಶಿಂಗ್ ಮಾಡ್ಬೋದು. ಇವಾಗ ಸೊಂಟದ ಬೆಲ್ಟ್ನ ಅಟ್ಯಾಚ್ ಮಾಡೋದು ಕಂಪ್ಲೀಟ್ ಆಯಿತು. ಇವಾಗ ಸೈಡ್ ಏನೈತಲ್ಲ ಎರಡು ಸೈಡ ಅಟ್ಯಾಚ್ ಮಾಡ್ಲತ್ತನಿ. 1 ಇಂಚ್ ಆಗುವಷ್ಟು stitching ಮಾರ್ಜಿನ್ನ ಬಿಟ್ಕೊಂಡಿದ್ನಲ್ಲ, ಇಷ್ಟನ್ನೇ ನಾನು ಅಟ್ಯಾಚ್ ಮಾಡ್ತಾ ಹೊಂಟೇನಿ. ಆ ಮೇಲ್ಗಡೆ ಸೊಂಟದ ಸೈಡ್ ನಾವು 1 ಇಂಚ್ ಆಗುವಷ್ಟು, ಒಂದು ಅರ್ಧ ಅರ್ಧ ಇಂಚ್ ಆಗುವಷ್ಟು ಏನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ವಲ್ವ, ಅಲ್ಲಿ 1 ಇಂಚು ಅಥವಾ 1.5 ಇಂಚ್ ಆಗೋಷ್ಟು ನಾವು ಬಿಟ್ಬಿಟ್ಟು ಸ್ಟಿಚ್ನ ಹಾಕಬೇಕಾಗ್ತತಿ. ಇಲ್ಲಿ ನೋಡ್ತಾ ಇರ್ಬೋದು, ಕೊನೆಯದಾಗಿ ನಾನು 1.5 ಇಂಚ್ ಆಗುವಷ್ಟು ಬಿಟ್ಬಿಟ್ಟು ನಾನು ಇಲ್ಲಿ ಸ್ಟಿಚ್ನ ಎಂಡ್ ಮಾಡ್ತೀನಿ. 1 ಇಂಚ್ ಆಗುವಷ್ಟು ಅಷ್ಟೇ ಬಿಟ್ಟಿದ್ದೀನಿ. ಇನ್ನೊಂದು ಸ್ಟಿಚ್ನ ಹಾಕ್ತಾ ಇದು ಕಂಪ್ಲೀಟ್ ಆಯ್ತು ನೋಡ್ರಿ ಲೆಹಂಗಾ ಸ್ಟಿಚಿಂಗ. ಈ ಒಂದು ಮೆಥಡ ಎಲ್ರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂತಂದರೆ ಪ್ಲೀಸ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡದೇ ಇರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ. ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ. ಲಾಸ್ಟ್ ಕೊನೆಯದಾಗಿ ನೋಡ್ತಾ ಇರ್ಬೋದು, ಲೆಹಂಗಾ ಇಷ್ಟ ಕಂಪ್ಲೀಟ್ ಆಯಿತು. ಇನ್ನು ಬ್ಲೌಸ್ stitching ಕೂಡ ನಾನು ಎಂಡಿಂಗ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ನೀವು ಬೇಕು ಅಂತಂದ್ರೆ ಚೆಕ್ ಮಾಡಿ ನೋಡ್ಬೋದು. ಫೈನಲ್ ಲುಕ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕಸ್ಟಮರ್ಸ್ ಕೂಡ ಇಷ್ಟಪಟ್ಟರು. ನೋಡ್ತಾ ಇರ್ಬೋದು, ಯಾವುದೋ ಒಂದು ಪ್ರತಿಯೊಂದು ಸೊಂಟದ ಬೆಲ್ಟಿಂದ ಹಿಡಿದು ಮತ್ತು ನೆರಿಗೆ ಕೂಡ ಯಾವ ರೀತಿಯಾಗಿ ಬಂದಾವ ಅಂಥೇಳಿ. ನಾವು ಸೈಡ್ ಸ್ಟಿಚ್ ಆಗೋಕ್ಕಿಂತ ಮುಂಚೆನೇ ನೀವು ಸೊಂಟದ ಬೆಲ್ಟ್ನ ಅಟ್ಯಾಚ್ ಮಾಡಿಬಿಟ್ಟಾದ್ರೂ ಐರನ್ ಮಾಡ್ಕೊಳ್ಳಿ. ಖರೆ ಸೈಡ್ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಮಾಡ್ಕೊಂಡ್ರಿ ಅಂತಂದ್ರೆ ಮಾಡ್ಲಾಕು ಈಸಿ ಅನಿಸ್ತೈತಿ ಮತ್ತು ಕಡಿಮೆ ಸಮಯದೊಳಗೆ ಕಂಪ್ಲೀಟ್ ಆಗ್ತೈತಿ. ನೋಡ್ತಾ ಇರ್ಬೋದು, ಫಿನಿಶಿಂಗ್ ಕೂಡ ತುಂಬ ನೀಟಾಗಿ ಬಂದಿತ್ತು. ಸೊ ಇದೇ ರೀತಿಯಾಗಿ ಮುಂದೆ ಒಳ್ಳೆಯ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಲೈಕ್ ಕೊಟ್ರೆ ನಮಗೂ ಕೂಡ ಇನ್ಸ್ಪೈರ್ ಆಗ್ತೈತಿ, ಮುಂದೆ ವಿಡಿಯೋ ಹಾಕ್ಲಾಕ ಇನ್ಸ್ಪೈರ್ ಆಗ್ತೈತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಯಾರೆಲ್ಲ ನೋಡ್ಲತ್ತಾರೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೆ ಒಂದು ನೆಕ್ಸ್ಟ್ ಒಳ್ಳೆ ವಿಡಿಯೋ ಅಂತ ಮುಖಾಂತರ ಭೇಟಿ ಆಗ್ತೀನಿ. Thanks for watching.